ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮೊದಲನೇ ಬಾರಿಗೆ ನನ್ನ ಅಜ್ಜಿ ಮನೆ ಅಂದರೆ ವಡನ್ಬೈಲಲ್ಲಿರುವಂಥ ನನ್ನ ಅಮ್ಮನ ಅಮ್ಮನ ಮನೆಗೆ ಬರ್ತಾ ಇದ್ದೀನಿ.
ಮದ್ದಲೆ ಮರ ಇದು.
ಇವೆಲ್ಲ ಮರ ಬೆಳೆದಿರ್ಲಿಲ್ಲ ಕಣಪ್ಪ.
ನಮ್ಮ ಅಜ್ಜಿ ಮನೆ ಗುರ್ತಿಗೆ.
ಇದೆಲ್ಲ ಇರಲಿಲ್ಲ. ಕೊಟ್ಟಿಗೆ ಇತ್ತಲ್ಲ, ಅದು ಮೊದಲು ಹಳೆ ಕಾಲದ ಮನೆ ತೆಗೆದು ಕೊಟ್ಟಿಗೆ ಮಾಡಿ ಐತೆ ಮನೆ.
ನಮ್ಮ ಅಮ್ಮನ ಮನೆ ಇದು.
ಹಾಂ, ನಾವು ಹೆಂಗೆ ಹಾಂ ಹಾಂ ಇಸ್ವಿ ಎಲ್ಲ ಬದಲಾವ.
ನಿನಗೆ ನಿನಗೆ ನಿಮ್ಮ ಅಮ್ಮನ ಮನೆ, ನನಗೆ ನಮ್ಮ ಅಮ್ಮನ ಅಮ್ಮನ ಮನೆ, ನನ್ನ ಮಗನಿಗೆ ಅವರಮ್ಮನ ಅಮ್ಮನ ಅಮ್ಮನ ಮನೆ, ಅಂದರೆ ಮುತ್ತಜ್ಜಿ ಮನೆ.
ಹಾಂ, ಮುತ್ತಜ್ಜ ಮುತ್ತು ಹಾಂ ಮುತ್ತಜ್ಜ. ನಾನು ಹೆಂಗೆ ನಾವು ಹೆಂಗೆ ಕಟ್ಟಿದ್ವ ನನ್ನ ಇಷ್ಟದಂತಲೇ ಆಗ್ಬಿಟ್ಟೈತಿ ಮನೆ. ಇಲ್ಲೊಂದು ಕೊಟ್ಟಿಗೆ ಇತ್ತು, ಇಲ್ಲೊಂದು ಮನೆ ಇತ್ತು, ಅದೆಲ್ಲ ಬೀಳಿಸಿ ಈ ಈ ಥರ ಕಟ್ಟಿರ.
ಹಾಂ ಹಾಂ ತಟ್ಟಿ ತೋರಿಸ್ತೀನಿ.
ಇಲ್ಲೇ ನಾವು ಹುಟ್ಟಿದ ಜಾಗ ಇಲ್ಲಿ ಇಲ್ಲೇ ಹುಲ್ ಮನೆ ಆಗಿತ್ತು.
ನಿನ್ನ ಮನೆ ಆಗಿತ್ತಾ?
ಈಗ ಅವ್ರು ಹೊಸ್ದಾಗಿ ಬೀಳಿಸಿದ್ದು, ಈಗ ಅವ್ರು ಕಟ್ಕೊಂಡಿದ್ದಾರೆ, ಚೆನ್ನಾಗಿ ಕೊಟ್ಟಿಗೆ ಥರ ಕಟ್ಟಿದ್ದಾರೆ. ಹ್ಞೂ, ಇದು ಇವೆಲ್ಲ ಸ್ವಲ್ಪ ಚೇಂಜ್ ಆಗಿದೆ ಜಾಗ.
ನೀವು ಇದೆಲ್ಲ ಆಡಿ ಬೆಳೆದಿದ್ದ ಜಾಗ ಅಲ್ಲ ಇದು?
ಹೌದೇ, ನನಗೆ ಗುರ್ತ ಸಿಗಲ್ಲ ಈಗ, ಹಂಗೆ ಮಾಡಿಬಿಟ್ಟಿದ್ದಾರೆ. ಈ ಪಾಪ ನಾವು ಹುಟ್ಟಿದ್ದು ಹುಟ್ಟೋದಕ್ಕಿಂತ ಮೊದಲೇ ಹುಟ್ಟಿದ್ದೊಂದು ಮರ ಇತ್ತು ನೋಡಿ, ಇದು ಮಾತ್ರ ಇದೆ ಇದೆ ಮದ್ದಳೆ ಮರ ಅಂತ.
ಯಾವುದಮ್ಮ? ಮದ್ದಲೆ ಮರ ಅಂದರೆ ಏನಕ್ಕೆ ಹಂಗಂತಾರೆ?
ಅದೇ ಅದೇ ಹಂಗೆ ಅದೇ ಮರ ನಾವು ಮೊದಲಿಂದನೂ ಇತ್ತ ಮರ, ಭಾಳ ವರ್ಷ ಆಗಿತ್ತು.
ಎಷ್ಟು ವರ್ಷ ಇರ್ಬೋದಮ್ಮ ಈ ಮರಕ್ಕೆ?
ನಾವು ಕಣ್ಬಿಟ್ಟಾಗ್ಲಿಂದನೂ ಐತೆ ಮರ.
ಹಲಸಿನ ಮರ ಎಲ್ಲ ಇದೆಯಲ್ಲಮ್ಮ.
ಹಲಸಿನ ಮರ ಇದು, ಹಲಸಿನ ಮರ, ಬಕ್ಕಿ ಹಣ್ಣು.
ಬಕ್ಕೆ ಹಣ್ಣಿನ ಮರನಾ?
ಹ್ಞೂ, ಅಲ್ಲ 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 ಅದು ಅಲ್ಲ, ಗಟ್ಟಿ ಹಣ್ಣು ಗಟ್ಟಿ ಹಣ್ಣು.
ಬಕ್ಕೆ ಅಂದರೆ ಶಿಂಬಳ ಮರನಾ? ಕಾಪ ಕಾ ಹಾಂ ಗಟ್ಟಿ ಹಣ್ಣು. ಹಾಂ,
ಹ್ಞೂ, ಹಲಸಿನ ಮರ. ಇವರಲ್ಲಿ ತೆಂಗಿನ ಮರ ಮೂರಿದ್ದು ಕಾಯೇ ಬರ್ತಿಲ್ಲ, ಅವು ದೊಡ್ಡದು ಮಾಡಿದ್ರು.
ನೀವು ಹಾಕಿದ್ದೇನಮ್ಮ ಅವು?
ಅವು ನಾವು ಹಾಕ್ದಾಗೆ ಇರ್ಬೇಕಂತ ಕಾಣ್ತೈತೆ, ಅವು ಕಾಯಿ ಬರ್ತಿರ್ಲಿಲ್ಲ.
ಹ್ಞೂ. ಏನದು ಇಷ್ಟು ವರ್ಷಕ್ಕೆ ನಮ್ಮ ಅಮ್ಮ ಅನ್ನೋ ಮನೆ ಅಂದರೆ ನನ್ನ ಅಜ್ಜಿ ಮನೆಗೆ ಬರ್ತಾ ಇದ್ದೀನಿ. ಆದರೆ ಈಗ ನಮ್ಮ ಅಜ್ಜಿ ಮನೆ ಅಲ್ಲ ಅದು, ಇನ್ನೊಬ್ಬರು ಸ್ವತ್ತದು. ಗೊತ್ತಿಲ್ಲ, ಒಳಗಡೆ ನೋಡೋಕ್ಕೆ ಬಿಡ್ತಾರ ಇಲ್ಲ ಗೊತ್ತಿಲ್ಲ. ಇದು ನಮ್ಮ ಅಜ್ಜಿ ಮನೆ, ನೋಡೋಣ ಬನ್ನಿ. ಜ್ಯೋತಿಯಲ್ಲಿ ನಾನು ನನ್ನ ಮಗ ಎಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಮೇಲ್ಗಡೆ ಎರಡು ರೂಮ್ ಇದಾವೆ ಮಾಡಿ, ಒಂದೇ ಎರಡು ಅಂತ ಎತ್ತಿನ ಗಾಡಿ ಮೇಲೆ ತಂದಿರೋದು ನಾಟಗಳು.
ಇಲ್ಲ, ಇವಾಗ ಅದು ಒಡೆದು ಒಂದೇ ಮಾಡ್ಬಿಡ್ತೀವಿ ಸಿಂಗಲ್.
ಅವಾಗಿನ ನಾಟ ನೋಡ್ರಿ ಎಷ್ಟು ಗಟ್ಟಿ ಇದಾವೆ ಜನ.
ಅವ್ರು ರೀಪು ಪಕಾಸಿ ಎಲ್ಲ ಕೊಯ್ಕೆ ಬಂದು ಅವರೇ ಶುಂಠಿ ಮುಂಡಿಗೆ ಪಂಡಿಗೆ ಎಲ್ಲ ಅವರೇ ಮಾಡಿದ್ದೀವಿ.
ಹ್ಮ್. ಹಾಂ.
ಹ್ಞೂ.
ಇದು ಬಾಗಿಲು, ಇದು ಯಾವಾಗ ಮಾಡಿದ್ದು ಪ್ರಧಾನ ಬಾಗಿಲು ಜನ.
ಹ್ಮ್.
ಹ್ಮ್.
ಹಾಂ,
ಇದು ಅವ್ರ ಕಾಲದ್ದೇ ದ್ವಾರ ಬಾಗಿಲು,
ಹೌದು.
ಹಾಂ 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 ಹಾಂ.
ಅದೇ ಇರಲಿ ಅಂತ ಹೇಳಿ ಬಿಟ್ಟಿದ್ದೀವಿ ನಾವು.
ಒಳಗಡೆಯಿಂದ ಮೇಲ್ಗಡೆ ಹೋಗಕ್ಕೆ ಅಡ್ಡ ದಾರಿ
ಹ್ಮ್, ಮತ್ತೆ.
ಅಟ್ಟಕ್ಕೆ ಹೋಗಕ್ಕೆ.
ಆಟ.
ಹ್ಮ್ ಹ್ಮ್ ಹ್ಮ್
ಇದೊಂದು ರೂಮು, ಇದು ಇದೊಂದು ರೂಮು, ಈಚೆ ದೊಡ್ಡ
ನಾನು ಅವಾಗ ಸಣ್ಣೋಳಿದ್ನಲ್ಲ, ಪ್ರೀತಮ್ ಅಷ್ಟಿದ್ದಾಗ ನಾನು ಅಪ್ಪಾಜಿ ಅಮ್ಮ ಬರ್ತಿದ್ವಿ ಈ ಮನೆಗೆ.
ಒಬ್ಬರೇ ಇದೀರಾ ಭಟ್ರೀಗ?
ದೊಡ್ಡ ಕಾಣ್ತಾ
ಹಾ, ಒಮ್ಮೆ ನಮ್ಮನೆಯವ್ರು
ಈ ಥರ ಯಾರು ಮಾಡಲ್ಲ ಬಾಗ್ಲ ಈಗ.
ಹಾ
ಹೋಗ್ಬಿಟ್ರಲ್ಲ
ಈ ಥರ ಬಾಗಿಲು ಯಾರು ಮಾಡ್ಸಲ್ಲ ಈಗ.
ಹಾ,
ಹಂಗಾಗಿ.
ಮತ್ತೆ ಈ ಜಮೀನು ನೀವು ಒಬ್ಬರೇ ಮಾಡಿದಾರ?
ಇದೆಲ್ಲ ನಮ್ಮ ತಂದೆ ಮಾಡಿದ್ದು,
ಹಾ
ಹಾ ಹಾ ಇಲ್ಲ, ಆಚೆ ಕಡೆ ನಮ್ಮ ಭಾವನೆ
ದುಡ್ಡು ಕೊಟ್ಟು ಮಾಡ್ತಿದ್ದಲ್ಲ ಇದು.
ಹಾ, ಕೈಲೇ ಮಾಡೋದು.
ಕಂಡು ಈಚೆ ಕಡೆ ಐದೂವರೆ ಎಕರೆ ಮಾತ್ರ ನಮ್ಮ ಮನೆ.
ಬಾಗ್ಲು, ಬಾ ಇದು ಕಿಟಕಿ, ಬಾಗ್ಲು,
ಅವರೆಲ್ಲಿದ್ದಾರೆ?
ಅವ್ರು ಬಸವನ ಹತ್ರ.
ಬಾಗ್ಲು, ಇವೆಲ್ಲ ಬಾಗ್ಲು.
ಅವರು ಅಲ್ಲಿಂದ ಇಲ್ಲಿ ಬಂದು ಮಾಡು.
ಎಪ್ಪತ್ತೆರಡನೇ
ಇದು ಇಲ್ಲಿ ಬತ್
ಇಲ್ಲಿಂದ ಬಟ್ಲು ಮನೆ ಕಲೆಕ್ಷನ್ ಅಲ್ಲ.
ಹಾ ಬತ್ಲ ಮನೆ, ಈಚೆ ಕಡೆ ಬತ್ಲ ಮನೆ, ಆಚೆ ಕಡೆ ಲೆಟ್ರಿನ್ ಇದೆ.
ಎಪ್ಪತ್ತೆರಡನೇ ಓಪನ್.
ಹ್ಮ್
ಇಲ್ಲಿ ಒಂದು ಅವರು ಭತ್ತದ ಪಣತ ಇದು ಎಲ್ಲ ಕಟ್ಟೋರು.
ಭತ್ತದ ಪಂಚ ಇತ್ತು.
ಹತ್ಲಾಗೆ ಭತ್ತದ ಪಂಟ ಕಟ್ಟಿ ಅದು ರೂಮ್ ಮಾಡಿದ್ದಾರೆ.
ಭತ್ತ ಇಡ್ತಾ ಇದ್ರ ಇಲ್ಲಿ?
ನಾವೆಲ್ಲ ಚೇಂಜ್ ಮಾಡಿದೀವಿ ನಮ್ಮ ಒಂದು ಅನುಕೂಲಕ್ಕೆ.
ಭಟ್ರೆ,
ಹೌದೌದು.
ಹಾ
ನಿಜವಾಗ್ಲೂ ನಮ್ ನಮ್ಮ ಅಕ್ಕನಿಗೂ ಗೊತ್ತಾಗಿಲ್ಲ, ನಮಗೆ ಗೊತ್ತಾಗಿಲ್ಲ ಎಲ್ಲಿ ಬರ್ಬೇಕಂತ. ದಾರಿನೇ ಚೇಂಜ್ ಆಗ್ಬಿಟ್ಟೈತೆ, ಅವಾಗಿನ ದಾರಿನೇ ಇಲ್ಲ.
ಆ ಕಡೆ ಹೋದ್ವಿ, ಸ್ವಲ್ಪ ಆ ಕಡೆ
ಹಾ ಹಾ ಹಾ
ದೊಡಮ್ಮ,
ಕ್ರಾಸ್ ಹೋಗ್ತಿದ್ವಿ, ಸ್ವಲ್ಪ
ಹಾಂ
ಹೋಗ್ಬೋದಾ?
ಇಲ್ಲಿ ಎಂತ ಇಡ್ತಿದ್ರಿ ಇಲ್ಲಿ?
ರಸ್ತೆ ಮಿಸ್ ಆಯ್ತು.
ಹಾಂ
ಇಲ್ಲಿ ಎಂತ ಇಡ್ತಿದ್?
ಹಾ, ಇಲ್ಲಿ
ನಮ್ದಿಲ್ಲಿ ಭತ್ತದ ಪಂಚ ಇತ್ತಿದ್ದು ಇಲ್ಲಿ ಅರ್ಧ ಭಾಗಕ್ಕೆ.
ಭತ್ತದ ಪಣ್ತ.
ಇದು ಇಲ್ಲಿ ತನಕ ರೂಮ್.
ಪಣ್ತ ಅಂದ್ರೆ
ಇದು ಪಂಟ್ ಭತ್ತ ಇಡೋ ಕೋಣೆ,
ಇಲ್ಲಿ ತನಕ ರೂಮ್, ಒಂದು ಕೋಣೆ.
ಭತ್ತ ಇಡೋ ಸ್ಟೋರೇಜ್ ರೂಮ್.
ಬತ್ತಲ
ರೂಮ್ ರೂಮ್
ಹಾ ಹಾ ಹಾ
ಮನೆ, ಅದು ಬತ್ತಲ ಮನೆ ಹಚ್ಚಿದ್ದು.
ಇಲ್ಲಿ ತನಕ ಒಂದು ಕೋಣೆ, ಭತ್ತದ ಕೋಣೆ.
ಹಾ ಹಾ.
ಇದು ಬಚ್ಚಲು ಚೇಂಜ್ ಮಾಡಿದ್ದಾರೆ ಈಗ.
ಇರ್ಲಿ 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 ಇರ್ಲಿ.
ಇದಿಷ್ಟು ಬಚ್ಚಲು.
ಹಾ.
ಹ್ಮ್.
ಹಂಡೆ ಒಲೆ ಇದು, ಬಾತ್ರೂಮಿಂದು
ಹಾ
ಅವರು ಸೇರಿ ಮಾಡಿದ್ದು,
ಹಂಡೆ ಒಲೆ ಈ
ಹಾ
ಗೋಡೆ ಹಾಕಿರೋದು.
ತರ ಇರತ್ತೆ.
ಗಿಡ ಏನೋ ಅವರೇ ಮಾಡಿದ್ದು,
ಹಾ ಹಾ
ಗಿಡವೆಲ್ಲ ನಮ್ಮ ತಮ್ಮನ ನಮ್ಮನೆಯವರು ಸೇರ್ ಮಾಡಿದ್ದು.
ಸೇರ್ ಮಾಡಿದ್ದು ನಮ್ಮ ಅಣ್ಣ ಭಾವ.
ಹಾ ಹ್ಮ್
ಇದು ಮಣ್ಣಿನ ಗೋಡೆ ಪುಟ್ಟ, ಕಂಬ ಪಿಲ್ಲರ್ ಮಾತ್ರ ಇಟ್ಟಿಗೆ,
ಹಾ, ಎರಡಿತ್ತು, ನಾವು ಒಡೆದ್ಬಿಟ್ಟು ಒಂದೇ ಮಾಡಿ
ಹಾ
ಅಂದ್ರೆ ಜಂಬಿಟ್ಟಿಗೆ ಕಲ್ಲಿದ್ದು ಪಿಲ್ಲರ್.
ಒಂದೇ ಹಾಲ್.
ಹಾ ಹಾ ಹಾ
ಅಲ್ಲೆಲ್ಲಲ್ಲೆಲ್ಲ ಬಂದು
ಪಿಲ್ಲರಲ್ಲಿ
ಹಾ.
ಅದೇ ಗೋಡೆಗೆ ಮಧ್ಯೆ ಮಧ್ಯೆ ಕಟ್ಟಲ್ಲ ಹಿಂಗೆ
ಗೋಡೆನೂ ಅದೇ.
ಇದು ಗೋಡೆ ಯಾರು ಕಟ್ಟಿದ್ದಮ್ಮ ಇದು?
ಕಂಬ ಕಂಬ. ಆ ದೊಡ್ಡಪ್ಪ ಮತ್ತೆ ಮಾವ,
ದೊಡ್ಡಪ್ಪನ ಹೆಸರು ಹೇಳಮ್ಮ.
ನಾಗಪ್ಪ ದೊಡ್ಡಪ್ಪ, ರಾಮಕೃಷ್ಣ, ನಾವೆಲ್ಲ ಹ್ಮ್ ಅಜ್ಜ, ಮೊನ್ನೆ ಅಜ್ಜ, ದೊಡ್ಡಜ್ಜ, ಅಜ್ಜ, ಅಜ್ಜನಪ್ಪ ಎಲ್ಲ ಸೇರಿ ನಾವು ಅಷ್ಟರು ಕೆಲಸ ಮಾಡಿದ್ದೀವಿ.
ಹಾ, ನಾಗಪ್ಪ ದೊಡ್ಡಪ್ಪ, ರಾಮಕೃಷ್ಣ. ನಮ್ಮ ನಮ್ಮ ಮಾವ ಮತ್ತೆ ನಮ್ಮ ದೊಡ್ಡಪ್ಪ ಕಟ್ಟಿದ್ ಗೋಡೆ ಇದು. ಅಜ್ಜರ್. ಹಾ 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 ಹಾ
ಯಾರು ಅಲ್ಲ, ಅಷ್ಟರು ಬಂದ್ರು. ನಿಮ್ಮ ಮನೆ ಗೋಡೆ ಕೂಡ ಹಂಗೆ ಇದೆ.
ಹಂಗೆ ಬದಲಾವಣೆ ಮಾಡ್ಕೊಳ್ಳೇಬೇಕು.
ಆ
ಹಾ.
ಬದಲಾವಣೆ ನೀವುಗಳೇ ಇದ್ದಿದ್ರು ಮಾಡಿರ್ತಿದ್ವಿ.
ಮಾಡಿರ್ತಿದ್ರು. ಹೌದು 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 ಹೌದು.
ಎಲ್ಲ ಹಂಗೆ ಐತೆ, ಒಂದೊಂದು ಗೋಡೆ ತಕೊಂಡಿದಷ್ಟೇ.
ಹಾ, ಇಲ್ಲಿ ದೇವ್ರ ಕೋಣೆ ಐತೆ ನಮ್ಮ ಮುಂಚೆ.
ಹಾ, ಇದು ದೇವ್ರ ಕೋಣೆ.
ಇದು ಒಂದು ರೂಮ, ಇದು ಒಂದು ರೂಮ, ಇದು ದೇವ್ರ ಕೋಣೆ.
ಇಲ್ಲೆಲ್ಲ ರಂಗೋಲಿಯಿಂದ ಇದೆ ಕಣ್ರಿ.
ಈ ಕಡೆ ಇಲ್ಲಿವರೆಗೆ ಅಷ್ಟೇ
ಇಲ್ಲೇ ಇದು ಒಂದು ರೂಮ್ ದೇವ್ರ
ಇಲ್ಲೆಲ್ಲ ಒಂದ್ ಕಡೆ ರಂಗೋಲಿಯಿಂದ ಇದೆ.
ಈ ಕಡೆ ದೇವ್ರ ಕೋಣೆ ಇತ್ತು, ಅದ್ರ ಪಕ್ಕ ಅಡುಗೆ ಇತ್ತು.
ಹಾ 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 ಹಾ
ನಾವು ಹಂಗಾಗಿ ತೆಗೆದಿಲ್ಲ ನಾವು, ಯಾಕೆಂದ್ರೆ
ಇಲ್ಲಿ ದೇವ್ರ ಮನೆ ಇದ್ದಿದ್ದಾ?
ಇದು ಈ ಕಟ್ಟೆ ಇತ್ತಲ್ಲ, ಇದು
ಹಾ.
ನಮಗೂ ನಾವು ಬಂದಾಗ ಹೆಂಗಿತ್ತು ಅನ್ನೋದು ಬೇಕಲ್ಲ.
ಇದು ದೇವ್ರ ಕೋಣೆ ಇತ್ತು ಸಣ್ಣಕ್ಕೆ.
ಹೌದು ಹೌದು ಹೌದು.
ಇದೊಂದು ರೂಮೇ ಇತ್ತು, ಆಚೆ ಕಡೆ ಅಡುಗೆ ಇತ್ತು.
ಶೀಲ ಗೊತ್ತಾಗ ಶೀಲ ಗೊತ್ತ ನೋಡಿ. ಇವೆಲ್ಲ ಪಾಪ ಇದು ಆಗ್ತತೆ ಅಂತ, ನೀರ್ ಬೀಳ್ತತೆ ಅಂತ ಇದೆಲ್ಲ ಹಾಕಿರೋದು.
ಇಲ್ಲೆಲ್ಲ ಮರ
ಮಂಗ ಮಂಗನ್
ಒಳಗೆಲ್ಲ ನೋಡಿದ್ರ ನೀವು?
ಅವ್ರದ್ದೆಲ್ಲ ಬುಕ್ ಎಲ್ಲ ಇತ್ತು.
ಹ್ಮ್ ಹೋಗ್ ಹೋಗ್, ಅಡಿಕೋಣೆ ಐತೆ ಒಳಗೆ.
ಅಮ್ಮ ಒಳಗಡೆ ತೋರ್ಸ್ಬರಮ್ಮ.
ನಮ್ jaanu ಅಜ್ಜಿ ನೋಡಿಲ್ಲ, ಅಜ್ಜಿ ನೋಡಿಲ್ಲ ಜಾನು.
ಅಯ್ಯೋ, ನಮ್ಮಲ್ಲಿ ಅಜ್ಜಿ ಫೋಟೋ ಇಟ್ಕೊಂಡ್ರೆ ಮಳೆಗಾಲದಲ್ಲೆಲ್ಲ ನೀರೆಲ್ಲ ಬಿದ್ದು
ಬಾ ಅಡ್ಗೆ ಮನೆ.
ತಡಿ, ಅಜ್ಜಿ ಬರ್ಲಿ.
ಮುಖಾನೇ ಹೋಗ್ಬಿಟ್ಟು ಅವಾಗೆಲ್ಲ ಇಟ್ಕೊಳಕ್ ಸರಿ ಅಂತ ಇರ್ಲಿಲ್ಲ, ವ್ಯವಸ್ಥೆ
ಅಮ್ಮ ತೋರ್ಸ್ಬಮ್ಮ.
ಅಡ್ಗೆ ಮನೆ ತೋರಿಸ್ಬಾ.
ಇಟ್ಕೊಂಡಿದ್ದೆ.
ತಲೆ ಬಗ್ಸಿ ಹೋಗ್ಬೇಕಿಲ್ಲಿ.
ಬೇಡ ಬೇಡ, ಅಲ್ಲಿ ಅವ್ರ ಮನೆಗೆ ತಡಿ ತಡಿ.
ಎಲ್ಲಿ ತೋರ್ಸು?
ಇದು ಇದೊಂದು ರೂಮ್, ಇದು ಮಧ್ಯದ ರೂಮ್. ಇವೆರಡು ರೂಮಿಗೆ ಮುಚ್ಚಿಗೆ ಐತೆ. ಇಲ್ಲಿ ಅಜ್ಜಿ ಅಜ್ಜಿ ಎಲ್ಲ ನಾವೆಲ್ಲ ಮಕ್ಕೊಂಡಿದ್ವಿ.
ಹಾ,
ನಾನು ಮಾಡಿ ಮೇಲೆ ಮಕ್ಕಳೋದು ಜಾಸ್ತಿ.
ಹೌದಾ? ಹಾ
ಇದು ಮಾಡಿ ನೋಡಿ, ಮಾಡಿ ಮಾಡಿಗೆ ಒಂದು ಬಾಗಿಲಿದೆ.
ಹಾ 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 ಹಾ.
ಮಾಡಿ ಹಾಕ್ ಮಾಡಿ ಮೇಲೆ ಒಂದು ಬಾಗಿಲಿದೆ. ಇಲ್ಲಿ ಬಾಗಿಲು ಹಾಕಿದ ಮೇಲೆ ಹೋಗುತ್ತಲ್ಲ, ಬಾಗಿಲು ಹಾಕ್ಯಾರೆ.
ಹೌದಾ, ಐತಲ್ಲ. ಹಾ, ಎಷ್ಟು ವರ್ಷದ ಮನೆ ನಮ್ಮ ಇದು?
ಇದು ಎಪ್ಪತ್ತೆರಡನೇ ಇಸ್ವಿಲಿ ಓಪನ್ ಮಾಡಿದ್ದು.
ಹಾ,
ಅದಕ್ಕಿಂತ ಹಿಂದೆ ಒಂದು ಎರಡು ಮೂರು ವರ್ಷ ಆಗಿತ್ತು. ಫಸ್ಟ್ ಫಸ್ಟ್ ಎಪ್ಪತ್ತೆರಡು ಎರಡು
ಎಪ್ಪತ್ತೇಳನೇ ಇಸ್ವಿ ಅಂದರೆ ಒಂದು ಎಪ್ಪತ್ತೆರಡು ಅಂದರೆ ಈಗ ಇಪ್ಪತ್ತಾರು.
ಎಪ್ಪತ್ತೆರಡರಲ್ಲಿ ಓಪನ್ ಮಾಡಿದ್ದು.
ಸುಮಾರು ಒಂದು ಐವತ್ತು ವರ್ಷದ ಮನೆ ಇದು.
ಹ್ಞೂ ಅದಕ್ಕಿಂತ ಹಿಂದೆ ಕಟ್ಬೇಕಾರೆ ಎಷ್ಟು ದಿನ ಆಗೈತೆ.
ಐವತ್ತು. ಹೌದೌದು. ಹ್ಞೂ
ಇದ್ರಾಗ ಬರ್ದಿತ್ತು ಕಣೆ, ನೀಲಿ ಪುಡಿ ಬರ್ದಿತ್ತು ರಂಗೋಲಿ.
ಹ್ಞೂ ಹಾಂ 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 ಹಾಂ
ಮತ್ತೆ ಎಲ್ಲ ಚೇಂಜ್ ಏನಾಗಿಲ್ಲ, ಹಂಗೆ ಐತೆ. ಇವರು ಅಡುಗೆ ಮನೆ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾರೆ, ಇಷ್ಟೇ ಇಷ್ಟೇ.
ಹ್ಞೂ.
ಬಾ ಅಲ್ಲಿ ಬಾ, ಅದು ನಾಲ್ಕು ಕಡೆನೂ ಐತೆ.
ಈ ಮನೆ ಸುತ್ತ ಮಾಡಿರೋ ಕಟ್ಟೆ ಇದೆಯಲ್ಲ ಇವಾಗ, ಹಾಂ, ಸಿಮೆಂಟಿನ ಗಿಲಾವ್ ಮಾಡಿದ್ದಾರೆ.
ಬಾ ಬಾಗ್ಲಾಕ್ ಹೋಗೋಣ ಬಾ.
ಮುಂಚೆ ಮಣ್ಣಿನ ಕಟ್ಟೆ ಇತ್ತಂತೆ.
ಮಣ್ಣಿಂದ
ಅಮ್ಮರ್ ಮಾಡಿದ.
ಇದು ಮರ ಬಿಳಿ ಮುತ್ತಿ ಮಾವಿನ ಮರ ಹೋಗಿದ್ದಿದ್ದು.
ಹಾಂ ಬಾ.
ಎಲ್ಲಿದೆ ಅಕ್ಕ?
ಗಿಳಿ ಮುತ್ತಿ ಅಂತ ಅವಳಿಗೆ ಗೊತ್ತಲ್ಲ, ಮಾವಿನಕಾಯಿ
ಅದೇ ಗಿಳಿ ಮುತ್ತಿ ಗೊತ್ತು ಕಣಮ್ಮ ನನಗೂ.
ಅಲ್ಲಿ ಕಣ ಅತ್ಲಾಗೆಲ್ಲ ಹುಷಾರಿ ಕಣಪ್ಪ.
ಹಾಂ, ಇದೇನಾ ಅಕ್ಕ ಗಿಳಿ ಮುತ್ತಿ ಮಾವಿನ ಮರ?
ಇಲ್ಲೆಲ್ಲ ಎಲ್ಲ ಚೇಂಜ್ ಆಗೈತೆ ಎಲ್ಲ. ಹಾಂ ಎಲ್ಲ ಚೇಂಜ್ ಆಗೈತೆ.
ಹಾಂ
ಈ ಮರ ಎಲ್ಲ ಇವ್ರು ನೆಟ್ಟಿದ್ದು, ಆ ಸಾಲಾಗಿದ್ದವಲ್ಲ ಮೊದಲೇ ಇದ್ದವು
ಹಾಂ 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 ಹಾಂ.
ನೋಡು. ಅವು ಅವು ಎರಡು ತೆಂಗಿನ ಮರ ಮೊದಲಿಂದ ಮೊದಲಿಂದನೂ ಇತ್ತು, ಅದು ಕಾಯೇ ಬಿಟ್ಟಿಲ್ಲ.
ತೂರಕ್ಕೆ ಅದು ಕಣ ಇದ್ದಿದ್ದಲ್ಲಿ
ಎರಡು ಕಾಯಿ ಈಗ ಬಿಡ್ತಾರೆ, ಏನು ಆರೋಗ್ಯ ಮಾಡಿದಾರೆ ನಾವು ಕಾಯಿ ಎರಡು ಕಾಯಿ ಎರಡು ಮರ ಮೂರು ಮರ.
ದೊಡ್ಲಿಕ್ಕೆ
ಹಾಂ ಮೊದಲಿಂದ ಕುರುಕು.
ಕಣ ಅದೇ ಅಲ್ಲ
ಹಾಂ ಅದೇ ಕಣದು ಮಾಡಂತ ಮಾಡಂತ ಅಡಿ ಜ್ಯೋತಿ. ಇಲ್ಲಿ
ಅಲ್ಲಮ್ಮ,
ಸಾಲೆ ಮನೆ.
ಇಲ್ಲ
ಇದನ್ನೆಲ್ಲ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ಬಿಟ್ಟಿದ್ರೆ.
ಇಲ್ಲೆಲ್ಲ ಕೊಟ್ಟಿಗೆ ಇತ್ತು, ದನಿನ ಕೊಟ್ಟಿಗೆ ಇದ್ದು, ಮೂರು ಕೊಟ್ಟಿಗೆ ಇದ್ದು ಪುಟ, ಮೂರು ದನನ ಕೊಟ್ಟಿಗೆ.
ಮೂರು ಕೊಟ್ಟಿಗೆ ಅಂದರೆ ಒಂದು.
ಇಲ್ಲೊಂದಿಷ್ಟು ದೊಡ್ಡ ಕೊಟ್ಟಿಗೆ, ಎತ್ತು ದನ ಇದ್ದು. ಆ ಎದುರಿಗೆ ಒಂದು ಕೊಟ್ಟಿಗೆ, ಅಲ್ಲೊಂದು ಲೈನ್ ಕಾಣಿಸುತ್ತೆ, ಅಲ್ಲೂ ಕೊಟ್ಟಿಗೆ, ಅದು ಅದು ಇದ್ದು ಕೊಟ್ಟಿಗೆ. ಅಷ್ಟು ದನಗಳಿದ್ವು.
ಎಷ್ಟು ಆಕಳ ಇದ್ವಮ್ಮ?
ಆಕಳು ಸುಮಾರು ಇದ್ದು ಒಂದು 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 ಮೂವತ್ತು ನಲ್ವತ್ತು ಆಕಳು ಇದ್ವೇನೋ.
ಅದು ನಾವೆಲ್ಲ ಒಂದ್ಸರಿ ನೋಡಕ್ ಒಂದ್ಸರಿ ಬಂದಿದ್ವಿ ಯಾವಾಗಾದ್ರೆ.
ಮತ್ತು ಕುರಿ ಎಲ್ಲ ಇದ್ವಾ ಮಮ್ಮಿ?
ಇಲ್ಲ ಇಲ್ಲ,
ನಾವು ಯಾವ ಸತಿ ಬಂದಿದ್ವಿ ಒಂದ್ಸರಿ ನೋಡಕ್ ಬಂದಿದ್ವಿ.
ಇದೆಲ್ಲ ಗೊಬ್ಬರ ಗುಂಡಿ ಅವು.
ಮತ್ತು ಕೋಳಿ ಸಾಕಿದ್ದೇನಮ್ಮ?
ಹಾಂ ಇಲ್ಲ ಇಲ್ಲ ಕೋಳಿ ಇಲ್ಲ, ಆಕಳು ದನ ಒಂದೇ.
ಕೋಳಿ ಸಾಕಿದ್ಯಾ?
ಇದೆಲ್ಲ ಗೊಬ್ಬರ ಗುಂಡಿ ನಾವು ಅವಾಗ
ಅವಳು ಮಾಡ್ತಾ ಇದ್ದಾಳೆ. ಅಲ್ಲ, ಅಜ್ಜನ್ ಮನೆ ಸಿಂಗಲ್ ವಿಡೋ ಅಜ್ಜನ ಮನೆ
ಇಲ್ಲ ತಗೋ.
ದನ ಮೂರು ಕೊಟ್ಟಿಗೆ ದನ ಇದ್ವು ನಾವು.
ಹತ್ರ ಅಲ್ಲಿ ಇಟ್ಕೊಂಡು ನಡಿ
ಅಂದ್ರೆ
ಅಲ್ಲಿ ನೋಡ್ಕೊಂಡು ಮಾಡು.
ಈ ಸರ್ತಕ್ಕೆ ಒಂದು ಕೊಟ್ಟಿಗೆ, ಆ ಎದುರಿಗೆ ಒಂದು ಕೊಟ್ಟಿಗೆ, ಅಲ್ಲಿ ಅಲ್ಲಿ ಕೊಟ್ಟಿಯಾರಲ್ಲ ಅದು ಹಳೆ ಮನೆ ಆಗಿತ್ತು ಅವಾಗ, ಅದು ಬೀಳ್ಸಿ ಹೊಸ ಕೊಟ್ಟಿಯಾರ.
ಹಾಂ. ಅರೆ ಬಾ, ಅರೆ.
ಏ ನೋಡ್ಬೇಡವಾ,
ಬಾವಿ ನೋಡಪ್ಪ, ಅಜ್ಜನ ಕಾಲದ
ಹ್ಞೂ,
ಇಲ್ಲಿಂದನೇ ನೀರು
ಬಾವಿ
ನೋಡಿದೆ.
ಹೊತ್ಕೊಂಡು
ನೋಡಿದ್ರಾ?
ಗೊಬ್ಬರ ಗುಂಡಿ ಯಾವ ಥರ ಗೊತ್ತಾ?
ನೀರು ಮೇಲೆ ಇತ್ತು, ನೋಡಿದೆ.
ಹಾ.
ನಿಮಗೆ ಗೊತ್ತಾಗಲ್ಲ.
ಆ ಹಿಂಗೆ ಉದ್ದಕ್ಕೆ
ಗೊಬ್ಬರ ಗುಂಡಿ ಹಿಂಗೆ ಉದ್ದಕ್ಕೆ ಇಷ್ಟು ಇಷ್ಟಾಗಲ್ಲ ಒಂದು ಮಾರಾಗಲ ಉದ್ದಕ್ಕೆ
ಹ್ಞೂ.
ಹಿಡ್ಕ ಹಿಡ್ಕ ಗಟ್ಟಿ ಹಿಡ್ಕ.
ಗೊಬ್ಬರ ಎಲ್ಲ ಗುಂಡಿ ಅಗಲ ಇದ್ರು ಒಣಗಿ ಹೋಗತ್ತೆ ಅಂತ ನಮ್ಮ ಅಜ್ಜ ಅಪ್ಪ ಗುಂಡಿ ತೆಗ್ದಿದ್ದು.
ಹಾಂ.
ಬೇಡ
ಗೊಬ್ಬರ ಗುಂಡಿ ಹಿಂಗೆ ಇಲ್ಲಿಂದ ಅಡಿಕೆ ಮರದಷ್ಟು ದೂರ ಈ ಒಂದು ಮಾರಾಗಲ.
ಕಪ್ಪಿ ಥರ ಮಾಡಬೇಡ.
ಅದಕ್ಕೆ ಸಗಣಿ ಎಲ್ಲ ತಗೊಬಂದು ತಗೊಬಂದು ಹಾಕ್ತಲ್ಲ, ಮೇಲೆ ತಗೋ ದರ್ಗ್ ತಗೊಬಂದು ಹಾಕಿ ಮುಚ್ಚೋದು, ಗೊಬ್ಬರ ಒಣಗಬಾರ್ದು ಅಂತ. ಹ್ಞೂ.
ಬೇಕಲ್ಲ. ಅಲ್ಲ, ಇವಾಗ ರತ್ನಮ್ ಇದಾರಲ್ಲ, ಅವ್ರೇನು ಬದಲು ಬೇಡ, ಹಂಗೆ ಇದಾರ ಅದೇ ಮನೇಲಿ. ಇವಾಗ ಪ್ಯಾಟೆಲ್ ರತ್ನಮ್ ಇದಾರಲ್ಲ, ಹಂಗೆ ಇರಕ್ಕಂತ ಇವತ್ತೆಲ್ಲ ಬದಲಾಗಿದೆ.
ಏ ಈ ಮೆಣಸಿನ ಬಳ್ಳಿನ ಅದು ಮೆಣಸು, ಕಾಳು ಮೆಣಸು ಹಾಕತ್ತೆ ಅಡಿಕೆ.
ಹಾಂ, ಆಚೆ ಕಡೆ ಎಲ್ಲ ಮೆಣಸಿನ ಬಳ್ಳಿ. ಹಾಂ, ಅಡಿಕೆ ಪರವಾಗಿಲ್ಲ, ಒಂದು ಏಳು ಎಂಟು ಕ್ವಿಂಟಲ್ ಆಗುತ್ತೆ.
ಹಾಂ ಹಾಂ ಆದ್ರೂ ಸುಮಾರು ಕೆಲಸ ಮಾಡಿಸ್ಬೇಕಲ್ಲ, ಆಳು ಸಿಗ್ತಾರ ಭಟ್ರೆ?
ಆಳು.
ಅಜ್ಜಿ ಅವ್ರು ಇದ್ದಿದ್ದು ಮನೆ. ಆ?
ಇದು ಕಾಡು ಕರಿಬೇವಲ್ಲ ಇದು?
ಹ್ಮ್.
ಹಾ, ಇಲ್ಲ, ಕರ್ಬೇವು ಮಾಮೂಲಿ ಅದು. ಮಾಮೂಲಿ ಅದು.
ದೊಡ್ಡ ದೊಡ್ಡ ಎಲೆ. ಇಲ್ಲಿ ತಕ್ಕೊಳ್ಳೆ.
ಹಾ, ದೊಡ್ಡ ಎಲೆ.
ಫೋಟೋ ತೆಗಿಯೋದ ಕೆಲಸ ನೋಡಿ.
ಹೌದು.
ಈಗಿನ ಹುಡುಗರಿಗೆ ಬರೀ ಅದೇ ಮೊಬೈಲು, ಫೋಟೋ, ವಾಟ್ಸಪ್ಪಲ್ಲಿ ಕಳಿಸು.
ಇಷ್ಟು ವರ್ಷದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾನು ನಮ್ಮ ಅಜ್ಜಿ ಮನೆಯನ್ನು ಕಣ್ಣಾರೆ ನೋಡ್ತಾ ಇರೋದು. ಅಮ್ಮನ ಬಾಯಲ್ಲಷ್ಟೇ ಕೇಳಿದ್ದು ನಾನು, ಅಜ್ಜಿ ಮನೆ ಹೀಗಿರುತ್ತೆ ಹಾಗಿರುತ್ತೆ ಅಂಥೇಳಿ. ಏನಕ್ಕೆ ಅಂತ ಅಂದರೆ ಅಜ್ಜಿ ಮನೆಯ ಆಸ್ತಿಯನ್ನು ಮಾರಿಬಿಟ್ಟು ಬೇರೆಯವರಿಗೆ ಕೊಟ್ಟಿದ್ದರು. ಹಾಗಾಗಿ ಇಲ್ಲಿ ತನಕನೂ ಕೂಡ ವಡನ್ ಬೈಲಿಗೆ ಹೋಗಿರಲಿಲ್ಲ. ಹುಂಚಕ್ಕೆ ಹೋದ್ರೂ ಕೂಡ ನಮ್ಮ ಅಜ್ಜಿ ಮನೆ ಹೇಗಿದೆ ಅಂತ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಮನೆಗೆ ಬಂದಾಗ ಕಣ್ಣು ಕೂಡ ತುಂಬಿ ಬಂತು. ಯಾಕಂತ ಅಂದರೆ ಅಮ್ಮ ಬೆಳೆದಿರುವಂತಹ ಮನೆ. ಬಟ್ ನಮಗೆ ಅಜ್ಜ ಅಜ್ಜಿಯ ಮನೆಯಲ್ಲಿ ಬೆಳೀಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಅವ್ರ ಫೋಟೋ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂದ್ರೂ ಕೂಡ ಅಜ್ಜನ ಕೈ ಬರಹದ ಒಂದು ಪುಸ್ತಕ ಕೂಡ ಸಿಕ್ತು. ಅದನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು. ಪ್ರತಿಯೊಬ್ಬರಿಗೂ ಕೂಡ ಅಜ್ಜ ಅಜ್ಜಿಯ ಮನೆ ಅನ್ನೋದು ತುಂಬ ಸ್ಪೆಷಲ್ ಆಗಿರುತ್ತೆ. ಅಜ್ಜ ಅಜ್ಜಿಯ ಜೊತೆಗೆ ಆಡಬೇಕು, ಬೆಳಿಬೇಕು ಅಂದ್ರೂ ಕೂಡ ಅದೃಷ್ಟ ಮಾಡ್ಕೊಂಬಂದಿರಬೇಕು ಅಂತ ನನಗನ್ಸುತ್ತೆ. ಯಾಕಂತಂದರೆ ಎಲ್ರಿಗೂ ಕೂಡ ಅದು ಲಕ್ ಇರಲ್ಲ ನನ್ನ ಪ್ರಕಾರ. ಇಷ್ಟು ವರ್ಷದಿಂದ ನೋಡದೇ ಇರುವಂತಹ ಅಜ್ಜಿ ಮನೆಯನ್ನು ನಾನು ನೋಡಿ ಬಂದೆ, ತುಂಬಾ ಖುಷಿ ಆಯಿತು. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you.